ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಹಳ್ಳಿ ವ್ಲಾಗಲ್ಲಿ ಇವತ್ತು ಇನ್ನೊಂಥರ ಡಿಫ್ರೆಂಟ್ ಹಲಸಿನ ಹಣ್ಣಿನ ಇಡ್ಲಿಯನ್ನು ತೋರಿಸ್ತೀನಿ. ನಿನ್ನೆನೇ ಒಂದು ತೋರಿಸಿದ್ದೆ.
ಅದು ಬಲೆ ಹಾಕ್ರೆ ಹಿಡಿಯಲ್ ಬತ್ತವ್ರನ್ನ, ಬಲೆ ಹಾಕ್ರೆ ಹಿಡಿಯಲ್ ಬತ್ತು ಕ್ಯಾಶ್ ಅಣ್ಣ. ಅದು ಸಾಕ್ತೋಡ ಅದ್ರನ್ನ, ಇದು ಸಣ್ಣ ಮಗು ಮಲೆಲ್ಲ ಸಾಕೇ ಇದ್ವಡ. ಅದು ಹೇಳ್ದಂಗೆ ಕೇಳ್ತ, ಕಲಿಸಲ್ ಬತ್ತಾಳ ಅದಕ್ಕೆ. ಸಾಕುಲ್ ಕೊಡ್ತೀವಿ ಯಾರನ್ನ. ನೋಡಿ, ಅಲ್ಲಿ ಕೇಶಾಳ ಓಡೋಗ್ತಾ ಇದೆ. ಮಾವಿನಕಾಯಿ ತಿಂತಾ ಇತ್ತು. ನಾನು ಮರದ ಹತ್ರ ಬಂದೆ, ಅದು ಓಡೋಯ್ತು. ದೊಡ್ಡ ಮರದ ಮೇಲೆ, ಚೆಂಡಕ್ಲ ಮರದ ಮೇಲೆ ಹೋಗಿ ಕೂತಿದೆ ಇವಾಗ. ಒಂದು ಮರದಿಂದ ಒಂದು ಮರಕ್ಕೆ ಹಾರ್ತಿದ್ದದು. ನೋಡಿ, ಅಲ್ಲಿ ಕಾಣಿಸ್ತಾ ಇದೆ. ಅದ್ರ ಬಾಲ ಡಬಲ್ ಕಲರ್ ಇರ್ತಕ್ಕು. ಆರುಷಿ, ಸ್ವಲ್ಪ ಅಳಿಲ್ ಥರನೇ ಕಾಣಿಸುತ್ತೆ ನೋಡೋಕ್ಕೆ ಇದು. ಒಂಚೂರು ಬೇರೆ ಥರ ಕಲರಲ್ಲಿ ಇರುತ್ತೆ. ನೋಡಿ, ಅಲ್ಲಿ ಎಷ್ಟು ಉದ್ದ ಇದೆ ಅದ್ರ ಬಾಲ. ಇದನ್ನೆಲ್ಲ ಕೆಲವರೆಲ್ಲ ಸಾಕ್ತಿದ್ರು ಮುಂಚೆ ಎಲ್ಲ. ಈಗೆಲ್ಲ ಫಾರೆಸ್ಟ್ನವರು ಸಾಕಕ್ಕೆ ಕೊಡಲ್ಲ ಅಂತೇಳಿ ಹಿಡಿಯಕ್ಕೆ ಹೋಗಲ್ಲ. ಇಲ್ಲಿ ಮೇಲೆಲ್ಲ ಫಾರೆಸ್ಟ್ ಕಾಡುಗಳೇ ಇರೋದ್ರಿಂದ ಇಲ್ಲಿ ಎಲ್ಲ ಥರ ಕಾಡು ಪ್ರಾಣಿಗಳು ಬರ್ತಾ ಇರುತ್ತೆ. ಮತ್ತು ಕೆಳಗಡೆ ನದಿ ಇದೆಯಲ್ಲ, ಶರಾವತಿ ನದಿ, ಅದಕ್ಕೆ ಮೇಲೆ ಕಾಡು ಕೆಳಗೆ ನದಿ ಇರೋದ್ರಿಂದ ಎಲ್ಲ ಪ್ರಾಣಿಗಳು ಇಲ್ಲಿ ತೋಟಕ್ಕೆಲ್ಲ ಬರ್ತಾ ಇರುತ್ತೆ ಜಾಸ್ತಿ.
ಇದು ಹಲಸಿನ ಹಣ್ಣಿನ ಸೊಳೆ ಎಲ್ಲ ತೆಕ್ಕೊಂಬಿಟ್ಟು ಅದಕ್ಕೆ ಬೆಲ್ಲ ಹಾಕಿ ಈಗ ರುಬ್ಬಿಟ್ಟು ಇರುವಂಥದ್ದು ಇದು. ಹುರಿದು ಈ ಥರ ಕಡಿ ಮಾಡ್ಕೊಂಡಂಥ ಅಕ್ಕಿ ಕಡಿಯನ್ನು ಕ್ಲೀನಾಗಿ ತೊಳೆದು ಈಗ ಅದಕ್ಕೆ ಹಾಕೋದು. ಇದು ತೊಳೆದು ಒಣಗಿಸಿ ಇದು ಮಾಡಿದ್ದಲ್ಲ, ಅಕ್ಕಿಯನ್ನೇ ಹಾಗೆ ಹುರ್ಕೊಂಡು ಮಾಡಿದ್ದು, ಅದಕ್ಕಾಗಿ ತೊಳ್ಕೊಬೇಕು. ತೊಳೆದು ಒಣಸ್ಕೊಂಡು ಅಕ್ಕಿ ಕಡಿ ಮಾಡಿಕೊಂಡ್ರೆ ತೊಳ್ಕೊಳ್ಳೋ ಅವಶ್ಯಕತೆ ಇರಲ್ಲ. ತೊಳೆದು ಹರಗೆಲ್ಲ ಕಷ್ಟಪಡೋಳಿಲ್ಲ, ಇದು ಆರಾಮ್ ಕೆಲಸ.
ಅಕ್ಕಿ ಹುರಿದಿಟ್ಕೊಳ್ಳೋದ್ರೆ ಯಾವಾಗಾರು ಮಾಡ್ಬೋದು.
2 ಲೋಟ ಹಲಸಿನ ಹಣ್ಣು ಬೀಸ್ಕೊಂಡಿದ್ದಕ್ಕೆ
2 ಲೋಟ ಅಡ್ಡಿಲ್ಲ.
1 ಲೋಟದಷ್ಟು ಅಕ್ಕಿ.
ಇದರಲ್ಲಿ 2 ಹಾಕಿನೇ.
ಎರಡಕ್ಕೆ ಎರಡು ಹಾಕ್ತೀಯಾ?
ಇವತ್ತು ಹಾಕಿದ್ದೆ ಅಂತಕ್ಕಿಂತ ಸಾಕಾಗ್ತೀನಿ. <laughs> ಓಕೆ, ಹಾಕ್ರೆ ಅಂತ ಇದು ಆಯ್ತು ಅಷ್ಟೇ. ಇದು ನೋಡಿ ಅಳತೆ.
ಒಂದು ಹಲಸಿನ ಹಣ್ಣು ಸೊಳೆ ಇದ್ದರೊಳಗೆ. ಸಣ್ಣ ಹಣ್ಣು, ದೊಡ್ಡ ಹಣ್ಣಲ್ಲ.
ಎಷ್ಟು ಚಲೋ ಆಗ್ತದ. ನೋಡಿ, ಯಾಲಕ್ಕಿ ಒಂದು ಬೀಸಾಕೋಯ್ತು ಕುಟ್ಟಾಕ್ರು ಅದಕ್ಕೆ.
ಕುಟ್ಟಾಕ್ರು ಆ ಕಾಯಿ ಸ್ವಂತಿಗೆ ಒಂದು ರೌಂಡ್ ಪೀಸ್ ಹಾಕ್ರಕ್ತಲೆ. ಸ್ವಲ್ಪ ಜಾಯಿಕಾಯಿ ಹಾಕಿದ್ದಾರೆ, ಚಿಕ್ಕ ಚೂರು. ಬೆಲ್ಲದ ತಿಂಡಿಗೆ ಜಾಯಿಕಾಯಿ ತುಂಬ ಚೆನ್ನಾಗಿರುತ್ತೆ.
ಯಾಲಕ್ಕಿ ಹಾಕಿ ಗೊತ್ತಾ?
ಹಾಂ, ಇವತ್ತು ಯಾಲಕ್ಕಿ ಇಲ್ಲ, ಜಾಯಿಕಾಯಿ.
ಜಾಯ್ಕಾಯಿ.
ಯಾಲಕ್ಕಿ ಪರಿಮಳ ಅಂತಾರೆ, ಜಾಯಿಕಾಯಿ ಅಂತಾರೆ. ಇವಾಗ ಕಾಳು ಮೆಣಸನ್ನ ಒಂದು 4ರಿಂದ 5ರಷ್ಟು.
ಸಾಕಲ್ಲ?
7 ಆಯ್ತಾ? ಸುಮಾರು ಹಾಕಿದ್ರೆ 8-10. 8-10 ಕಾಳು ಮೆಣಸು ಜೀರ್ಣಕ್ರಿಯೆಗೆ ತುಂಬ ಒಳ್ಳೆಯದಂತೇಳಿ ಕಾಳು ಮೆಣಸನ್ನು ಹಾಕುವಂಥದ್ದು. ಜಾಯಿಕಾಯಿಯು ಅಷ್ಟೇ, ಜೀರ್ಣಕ್ಕೂ ಒಳ್ಳೆಯದು ಮತ್ತು ಪರಿಮಳ ಕೂಡ ಆಗತ್ತೆ. ಹಾಗೆ ಚಿಕ್ಕ ಒಣ ಶುಂಠಿ ಚೂರು, ಇದು ಕೂಡ ಜೀರ್ಣಕ್ರಿಯೆಗೆ ತುಂಬ ಒಳ್ಳೆಯದು ಅಂತೇಳಿ. ಹಲಸಿನ ಹಣ್ಣು ತುಂಬ ದಡು ಅಂತ ಹೇಳ್ತಾರೆ. ತುಂಬ ಅಂದರೆ ಒಂಥರ ತಿಂದುಬಿಟ್ರೆ ಜೀರ್ಣ ಬೇಗ ಆಗಲ್ಲ ಅಂತೇಳಿ. ಅದಕ್ಕೆ ಇವೆಲ್ಲ ಹಾಕ್ಕೊಂಡ್ರೆ ಬೇಗ ಜೀರ್ಣ ಆಗುತ್ತೆ. ಮತ್ತು ತೆಂಗಿನ ಎಣ್ಣೆಯಲ್ಲಿ ಇವೆಲ್ಲವನ್ನು ಹುರ್ಕೊಳ್ಳುವಂಥದ್ದು. ತಿನ್ನುವಾಗಲೂ ಕೂಡ ಕೆಲವರು ತುಪ್ಪ, ಕೆಲವರು ತೆಂಗಿನ ಎಣ್ಣೆ ಹಾಕ್ಕೊಂಡು ತಿಂತಾರೆ ಹಲಸಿನ ಹಣ್ಣಿನ ಕಡುಬಿಗೆ. ಹಾಗೆ ಇದಕ್ಕೆ 3ರಿಂದ 4ರಷ್ಟು ಲವಂಗವನ್ನು ಸೇರಿಸ್ಕೊಳ್ಳೋಣ. ತಾಜಾ ತಾಜಾ ಹಲಸಿನ ಹಣ್ಣಿನ ಕಡುಬು. ಇವಾಗ ಹುರ್ಕೊಂಡಿದ್ದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟು ಕಾಯಿ ಕೂಡ ಹಾಕ್ಕೊಂಡು ಒಂದು ರೌಂಡ್ ತಿರ್ಸ್ಕೊಂಡ್ರೆ ಆಯಿತು. ಕಾಯಿ ಸ್ವಲ್ಪ ಸಣ್ಣದಾಗುತ್ತೆ. ಈಗ ಇದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಳುವಂಥದ್ದು. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಚೆನ್ನಾಗಿ ಇದನ್ನ ಕಲಿಸ್ಕೋಬೇಕು, ಎಲ್ಲವನ್ನು ಮಿಕ್ಸ್ ಮಾಡಿ. ಕಡುಬು ಅಂದರೆ ಕಡುಬು.
ಎಂಥ ಕಡುಬು ಅಂದ್ರೆ ಕಡುಬು.
ಹಲಸಿನ ಕಡುಬು.
ಹಾಗೆ ಬೀಸಕ್ಕು.
ಹಿಟ್ಟು ಒಳ್ಳೆ ರುಚಿ ಬಂದು.
ನಾನು ಮಾಡಿದ್ರೆ
ತಾಜಾ ತಾಜಾನೇ ಚಲೋ ಆಗ್ತದೆ.
ಅದು ಯಾವಾಗ
ಮೊದಲೇ ಸೊಳೆ ತೆಗೆದಿಟ್ಟು ಚಲೋ ಆಗ್ತದೆ ಫ್ರಿಜ್ಜಲ್ಲೆಲ್ಲ.
ಇದೆಲ್ಲ ಆಯ್ತಾಗ್ತದೆ.
ಈಗ ಗ್ಯಾಸ್ ಸ್ಟವ್ ಹಚ್ಬಿಟ್ಟು ಅದರ ಮೇಲೆ ಒಂದು ಇಡ್ಲಿ ಕುಕ್ಕರನ್ನು ಇಟ್ಕೊಂಡ್ಬಿಟ್ಟು ಕೆಳಗಡೆ ನೀರು ಹಾಕ್ಕೊಂಡಿದ್ದಾಗಿದೆ. ಚೆನ್ನಾಗಿ ನೀರು ಕುದಿದಿದೆ. ಈಗ ಒಂದು ಬಾಳೆ ಎಲೆಯನ್ನು ಇಟ್ಕೊಂಡಿದ್ದೀವಿ. ಅದರ ಮೇಲೆ ಈ ರೀತಿ ಬಾಳೆ ಎಲೆಯನ್ನು ಗ್ಯಾಸ್ ಮೇಲೆ ಸ್ವಲ್ಪ ಬಾಡಿಸ್ಕೊಂಬಿಟ್ಟು ಅದರಲ್ಲಿ ಹಲಸಿನ ಹಣ್ಣಿನ ಕಡುಬಿಗೆ ರೆಡಿ ಮಾಡ್ಕೊಂಡಿದ್ದಿರತ್ತಲ್ಲ, ಅದನ್ನ ಹಾಕ್ಕೊಂಡು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಹೀಗೆ ಮಡಿಸ್ಕೊಂಡು ಅದನ್ನು ಇಡ್ಲಿ ಪಾತ್ರೆಯಲ್ಲಿಟ್ಟು ಬೇಯಿಸ್ಕೋಬೇಕು ಚೆನ್ನಾಗಿ. ಒಂದು 20 ನಿಮಿಷಗಳ ಕಾಲ ಬೇಯಿಸ್ಕೊಂಡ್ರೆ ಹಲಸಿನ ಹಣ್ಣಿನ ಕಡುಬು ರೆಡಿ.
ಅಮ್ಮನ ಹಲಸಿನ ಹಣ್ಣಿನ ಇಡ್ಲಿ ರೆಡಿ. ಮೇಲೊಂದು ಬಾಳೆ ಮುಚ್ಚಿದೆ ಅಂದ ನೀರೊಪ್ಪಲ ಗಾಳಿ
ಹ್ಞೂ ಹ್ಞೂ ಇದೆ
ನೋಡಿ, ಮಸ್ತ್ ಮಸ್ತ್ ಇಡ್ಲಿ.
ನೋಡು.
ಚಲೋ ಬೆಂದು, ಚಲೋ ಬೆಂದು.
ಹಾಂ ಬೆಂದ.
ಅಮ್ಮ ಇವತ್ತು ಮಾವಿನಕಾಯಿ ಮತ್ತು ಟೊಮೆಟೊ ಬಳಸ್ಬಿಟ್ಟು ತಂಬುಳಿ ಮಾಡ್ತಾ ಇದ್ದಾರೆ. ಒಳ್ಳೆ ಟೇಸ್ಟಿಯಾದಂಥ ತಂಬುಳಿ ಹೇಗೆ ಮಾಡ್ತಾರೆ ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ.
ಮಾವಿನಕಾಯಿ ಮತ್ತು ಟೊಮೆಟೊನ ನೋಡಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಒಂದು ಮಾವಿನಕಾಯಿ ಇದ್ದ ಒಂದು ಎರಡು ಮಾವಿನಕಾಯಿ ಮತ್ತು ಒಂದು ಟೊಮೆಟೊ, ಚಿಕ್ಕ ಗಾತ್ರದ್ದು ಇದು ಮಾವಿನಕಾಯಿ, ದೊಡ್ಡ ಗಾತ್ರ ಟೊಮೆಟೊ.
ಹ್ಞೂ ಎರಡು ಹಾಕಿದ್ರೆ ಸುಮಾರು ಜನ ಇದ್ರಲ್ಲ.
ಸ್ವಲ್ಪ ಮೆಂತೆ ಹಾಕ್ಕೊಂಡಿದ್ದಾರೆ, ಹಾಗೆ ಜೀರಿಗೆ
ಜೀರಿಗೆ, ಸಾಸಿವೆ.
ಎಲ್ಲ ಕಾಲು ಚಮಚಕ್ಕಿಂತ ಕಡಿಮೆ ಇದೆ ಇವೆಲ್ಲ. ಇಂಗು, ಸಾಸಿವೆ ಕಾಳು ಸ್ವಲ್ಪನೇ ಸ್ವಲ್ಪ, ಜೀರಿಗೆ ಕೂಡ ಸ್ವಲ್ಪ, ಒಂದು 2-3 ಚಿಟಿಕೆಯಷ್ಟು, ಒಂದು ಚಿಟಿಕೆಯಷ್ಟು ಮೆಂತ್ಯ, ಮೆಂತ್ಯನೂ ಒಂದು 10ರಿಂದ 15 ಇರ್ಬೋದು ಅಷ್ಟೇ. ಒಣಮೆಣಸಿನ್ಕಾಯಿ, ಹಾಗೆ ಈಗ ತೆಂಗಿನೆಣ್ಣೆಯನ್ನು ಹಾಕ್ಕೊಳ್ತಾ ಇದ್ದಾರೆ. ಒಂದು ಚಮಚದಷ್ಟು ತೆಂಗಿನೆಣ್ಣೆ. ಈ ರೀತಿ ಚೆನ್ನಾಗಿ ಹುರ್ಕೊಳ್ಳಿ. ಚಟಪಟ ಚಟಪಟ ಅಂತ ಸೌಂಡ್ ಬರಬೇಕು, ಅಲ್ಲಿವರೆಗೆ ಇದನ್ನ ಹುರ್ಕೋಬೇಕು.
ಇವಾಗ ಮಾವಿನಕಾಯಿ ಮತ್ತು ಟೊಮೆಟೊವನ್ನು ಆ ಒಗ್ಗರಣೆಗೆ ಹಾಕ್ಕೋಬೇಕು.
ನೀವು ಈ ತಂಬಳಿನ ಊಟ ಮಾಡಿ ನೋಡಿ ಮಾಡಿ ಆನಂತರ ಮತ್ತೆ ಮತ್ತೆ ಮಾಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಆಮೇಲೆ ಬೇರೆಯವರಿಗೂ ಕೂಡ ಹೇಳ್ಕೊಡ್ತೀರಾ, ಚೆನ್ನಾಗಿದೆ ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಆಲ್ರೆಡಿ ನಾನು ಒಂದು ಟೊಮೆಟೊ ತಂಬಳಿ ತೋರಿಸಿದ್ದೆ, ಅದನ್ನ ಸುಮಾರು ಜನ ಟ್ರೈ ಮಾಡಿಬಿಟ್ಟು ತುಂಬಾನೇ ಚೆನ್ನಾಗಿದೆ ಅಂತೇಳಿ ನನಗೆ ಕಮೆಂಟ್ ಮಾಡಿದ್ರಿ. ನೀವು ಹಸಿಮೆಣಸು ತಿನ್ನುವವರಾಗಿದ್ರೆ ಇದಕ್ಕೆ ಹಸಿಮೆಣಸನ್ನು ಹಾಕ್ಕೊಳ್ಳಿ, ತುಂಬಾನೇ ಟೇಸ್ಟಿಯಾಗಿರುತ್ತೆ. ಅಮ್ಮ ಹಸಿಮೆಣಸನ್ನ ತಿನ್ನದೇ ಇರೋದ್ರಿಂದ ಅವರು ಒಣಮೆಣಸು ಹಾಕಿದ್ದಾರೆ. ಹಸಿಮೆಣಸು ತುಂಬ ಹೀಟ್ ಅಂತೇಳಿ. ನೀವು ಹಸಿಮೆಣಸು ತಿನ್ನುವವರು ಇದಕ್ಕೆ ಹಸಿಮೆಣಸೇ ಹಾಕ್ಕೊಳ್ಳಿ, ಇನ್ನೂ ಒಳ್ಳೆ ಟೇಸ್ಟ್ ಇರುತ್ತೆ. ಹೀಗೆ ಮಾಡಿದ್ರೂ ಟೇಸ್ಟಿಯಾಗೇ ಇರುತ್ತೆ, ಅದು ಇನ್ನೊಂಥರ ಡಿಫ್ರೆಂಟ್ ಆಗಿರುತ್ತೆ. ಎರಡೂ ಥರ ಟ್ರೈ ಮಾಡಿಬಿಡಿ. ಒಂದು ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ಈ ಹುರ್ಕೊಂಡಿದ್ದೆಲ್ಲ ಅದಕ್ಕೆ ಹಾಕ್ಕೊಳ್ಳೋಣ. ಮಾವಿನಕಾಯಿ, ಟೊಮೆಟೊ ಮತ್ತು ಕಾಯಿ ತುರಿ, ಸಾಸಿವೆ, ಮೆಂತೆ, ಜೀರಿಗೆ, ಇಂಗು ಎಲ್ಲ ಹಾಕ್ಕೊಂಡು ಹುರ್ಕೊಂಡಿದ್ದಂಥದ್ದು.
ತಕ್ಕಷ್ಟು ಉಪ್ಪು, ಈಗ ಅರ್ಧ ಚಮಚಕ್ಕಿಂತ ಕಡಿಮೆ ಸಕ್ಕರೆ ಹಾಕ್ಕೋಬೇಕು ಇದಕ್ಕೆ. ಒಂದು ರೌಂಡು ಅದನ್ನು ರುಬ್ಕೊಂಡಾದಮೇಲೆ ಅದಕ್ಕೆ ನೀರು ಹಾಕ್ಕೊಂಡ್ಬಿಟ್ಟು ನುಣ್ಣಗೆ ರುಬ್ಕೋಬೇಕು. ಇವಾಗ ನುಣ್ಣಗಾಗಿರೋದನ್ನು ಒಂದು ಪಾತ್ರೆಗೆ ಈ ರೀತಿ ಹಾಕ್ಕೊಂಡ್ಬಿಡೋಣ.
ಈಗ
ಇದಕ್ಕೆ ಈ ರೀತಿ ಮಿಕ್ಸಿ ಜಾರ್ ತೊಳೆದಂಥ ನೀರನ್ನು ಸೇರಿಸ್ಕೊಂಡ್ಬಿಟ್ಟು ಹದ ನೋಡಿ. ತಂಬಳಿಗೆ ಒಗ್ಗರಣೆ ಹಾಕೋ ಕೆಲಸ ಇಲ್ಲ, ಮಜ್ಜಿಗೆ ಹಾಕೋ ಕೆಲಸ ಇಲ್ಲ, ರೆಡಿ. ಹೆಂಗಾಯ್ತು ರುಚಿ?
ಸೂಪರಾಗಿ ನೋಡು, ತಿನ್ನು.
ಸಖತ್ತಾಗಿದೆ ಮಾತ್ರ. ಒಳ್ಳೆ ಖಾರ ಖಾರ ಹುಳಿಯೆಲ್ಲ ಆಗಿ ರಾಶಿ ರುಚಿ ಇದು.
ಹಾಂ.
ರಾಶಿ ರುಚಿ ಇದು.
ರುಚಿ ಆಯ್ತಾ?
ನೀವು ಕೂಡ ಟ್ರೈ ಮಾಡಿ ನೋಡಿ ಇದೇ ರೀತಿ ತಂಬಳಿನ, ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೋತೀನಿ. ನಾನು, ಆರುಷಿ ಮತ್ತು ಹಸ್ಬೆಂಡ್ ಮೂರು ಜನ ಈಗ ವಾಕಿಂಗಿಗೆ ಹೊರಟಿದ್ದೀವಿ. ನೋಡಿ ಎಷ್ಟು ಗುಳಬದನೆ ಕಾಳಾಗಿದೆ ಇದ್ರ ಗೊಜ್ಜೆಲ್ಲ. ಆಲ್ರೆಡಿ ನಾನು ಗಾಯತ್ರಿ ಕಿಚನಲ್ಲಿ ಶೇರ್ ಮಾಡಿದ್ದೆ, ಈ ಗುಳಬದನೆ ಕಾಳು ಹಸಿ ಮಾಡೋದು, ಆಮೇಲೆ ಗೊಜ್ಜು, ಸಾಂಬಾರ್ ಎಲ್ಲ ಸಖತ್ ಟೇಸ್ಟ್ ಇರುತ್ತೆ ಮಾತ್ರ. ಬದನೆಕಾಯಿಗಿಂತ ರುಚಿ ಕೊಡುತ್ತೆ. ಮೇಲೆ ಮೇಲೆ ಎಲ್ಲ ಎಲ್ಲ ಬೆಳೆ ಮುಳ್ಳೆಣ್ಣು ಖಾಲಿ ಮಾಡಿಕ್ಕಿದ.
ಗೊತ್ತಿದ್ದ.
ಅದಕ್ಕೆ ಬೆಳೆ ಮುಳ್ಳೆಣ್ಣಿದ್ದಿರು ಆಯ್ಕೊಂಡಿದ್ದು ನೋಡಿ. ಕೋಲು ಅರಶಿಕೆಲ್ ಕೋಲಿದ್ದು, ಅರಶಿಕೆಲ್ ಕೋಲಲ್ಲಿ ಎಳಿಯ.
ಕೋಲ್ ಇಟ್ಕೊಂಡು ಎಲ್ಲ ತಗೋತು.
ಅಂತೂ ಇಂತೂ ನೋಡಿ ನಮಗೆ ಬೆಳೆ ಮುಳ್ಳೆ ಹಣ್ಣು ಸಿಕ್ತು, ಒಳಾಯ್ತು.
ಅದ್ ನನ್ ಕೋಲ್ ಏನು ಮಾಡ್ಬಂಗಿಲ್ಲ ನೀವು.
ಅಂತೂ ಇಂತೂ ಬೆಳೆ ಮುಳ್ಳೆ ಹಣ್ಣು ಸಿಕ್ತು. ಅಪ್ಪು ದಿಕ್ಕಿ
ತಗನಂದು ಯಾವ್ದದ?
ಅಲ್ಲೊಂದಾಯ್ತು ನೋಡಿ. ನೋಡಿ ಹುಡ್ಕೊಂಡು ಬಂದಿದ್ದಕ್ಕೆ ತುಂಬ ಹೈಟಲ್ಲಿತ್ತು. ಇವಾಗ ಯಜಮಾನ್ರು ಅದನ್ನ ಕೆಳಗಡೆ ಇಳಿಸಿ ಕೊಯ್ತಾ ಇದ್ದಾರೆ. ನಾನು ಒಂದು ಸ್ವಲ್ಪ ಕೊಯ್ಕೊಂಡು ಬಂದೆ. ಇನ್ನು ಬೆಳೆ ಮುಳ್ಳೆಹಣ್ಣು ತುಂಬ ಕಾಯಿ ಹಾಕ್ಕೊಂಡಿದೆ. ಅಂತೂ ಇಂತೂ ಹುಡುಕಿ ಹುಡುಕಿ ಬೆಳೆ ಮುಳ್ಳೆಹಣ್ಣು ಸಿಕ್ತು ಅಂತ ಆಯಿತು. ಇನ್ನು ಚೆನ್ನಾಗಿ ಹಣ್ಣಾಗಿದ್ದಿಲ್ಲ ಅದು, ಸ್ವಲ್ಪ ಚೆನ್ನಾಗಿ ಹಣ್ಣಾಗಿದ್ದಿತ್ತು, ಮತ್ತೆಲ್ಲ ಕಾಯಿ. ಇನ್ನು ಹಣ್ಣಾಗಬೇಕು, ಇನ್ನೊಂದು 4 ದಿವಸ ಹೋಗ್ಬೇಕನ್ಸತ್ತೆ. ನೋಡಿ ಬೆವರಿ ಬೆವರಿ ಮುಖ ನೋಡೋಕ್ಕಾಗಲ್ಲ, ಆ ಥರ ಆಗಿದೆ. ತುಂಬ ಸೆಕೆಯಲ್ಲಿ. ಮಳೆ ಬರುತ್ತೆ ಏನೋ ಗೊತ್ತಿಲ್ಲ ಇವತ್ತು. ನಿನ್ನೆ ಎಲ್ಲ ಸ್ವಲ್ಪ ಮಳೆ ಆಯಿತು, ಮಳೆ ಆದಮೇಲೆ ಸೆಕೆ ಜಾಸ್ತಿನೇ ಆಗೋಗಿದೆ. ಊರ ಕಡೆ ಒಂಥರ ಚೆನ್ನಾಗಿರುತ್ತೆ, ಎಲ್ಲ ಕಡೆ ಹಲಸಿನಕಾಯಿ, ಮಾವಿನಕಾಯಿ, ನುಗ್ಗಿಕಾಯಿ ಎಷ್ಟೊಂದು ಥರ ನೋಡೋಕೆ ಸಿಗತ್ತೆ ಮಾತ್ರ. ಈ ಸಲ ಇನ್ನು ಮುರುಗಲ ಹಣ್ಣೆಲ್ಲ ಆಗಿಲ್ಲ, ಮೇದಲಾಗತ್ತೆ ಎಲ್ಲ ಕಾಯಿ ಕಾಯಿ ಇವಾಗ.
ಇವಾಗ ನಾವು ಶರಾವತಿ ನದಿ ಕಡೆಗೆ ಹೊರಟಿದ್ದೀವಿ. ಆರುಷಿಗೆ ಕಲ್ಲು ಹೆಕ್ಕಬೇಕು ಅಂತ ಹೇಳ್ತಾ ಇದ್ದಾಳೆ. ಯಾವಾಗೂ ಬಂದಾಗ ಹೆಚ್ಚಾಗಿ ಒಂದ್ಸರಿ ಇಲ್ಲಿ ಹೊಳೆ ಹತ್ರ ಹೋಗಿ ಬಂದರೆ ಏನೋ ಒಂಥರ ಖುಷಿ. ಮೊದಲೆಲ್ಲ ಇಲ್ಲಿ ತಾರಿ ದೋಣಿ ಹೋಗ್ತಿತ್ತು.
ಮೊದಲು ಇಲ್ಲಿ ದೋಣಿ ಎಲ್ಲ ಹೋಗ್ತಾ ಇತ್ತು. ಅಲ್ಲಿ ಈಗ ತಾರಿ ದೋಣಿ ಕಡೆಗೆ ಹೋಗ್ತಾ ಇದ್ದೀವಿ. ನೋಡಿ ಇಲ್ಲೆಲ್ಲ ಎಷ್ಟು ಹಸಿರ ಹಸಿ
ಬ್ರಿಡ್ಜಲ್ಲಿ ಮುಂದೆ.
Wow, so beautiful.
ಇವಾಗ ಸಂಜೆ ಟೈಮಿಗೆ ವಾಕಿಂಗ್ ಮಾಡೋಣ ಅಂತ ಬಂದಿದ್ದೀವಿ. ಬೇಸಿಗೆ ಆದರೂ ಎಲ್ಲ ಕಡೆ ಹಸಿರು ಹಸಿರಾಗಿದ್ದಪ್ಪ,
Wait, ತಡೀರಿ.
ಚಂದ ಇದು. ಬಾ ಋಷಿ, ಹಾಕಲ್ ಬೇಡ. ಚಂದ್ರನ್ ನೋಡು. ಬ್ರಿಡ್ಜ್ ಮಾಡೋದಕ್ಕಿಂತ ಮುಂಚೆ ಎಲ್ಲರೂ ಇದೇ ರೋಡಲ್ಲೇ ಹೋಗ್ಬಿಟ್ಟು ದೋಣಿ ದಾಟಿ ಆ ಕಡೆ ಹೋಗೋದಾಗಿತ್ತು. ಇವಾಗ ಇಲ್ಲಿ ಬ್ರಿಡ್ಜ್ ಆಗಿದೆ ಅಲ್ಲ, ಅದಾದ್ಮೇಲಿಂದ ಎಲ್ಲ ಅಲ್ಲೇ ಓಡಾಡ್ತಾರೆ. ಇಲ್ಲಿ ಯಾರು ಜಾಸ್ತಿ ಓಡಾಟ ಇಲ್ಲ, ತೂಗು ಸೇತುವೆಯಲ್ಲೇ ಓಡಾಡ್ತಾರೆ. ಇವಾಗ ಇಲ್ಲೊಂಥರ ಕಾಡು ಥರ ಆಗ್ಬಿಟ್ಟಿದೆ ನೋಡಿ. ಇಲ್ಲಿ ಚಿಕ್ಕ ರೋಡಿದೆ ಅಷ್ಟೇ. ಮೊದಲು ಇಡೀ ದಿವಸ ಜನ ಇಲ್ಲಿ ಓಡಾಡ್ತಾನೇ ಇರ್ತಿದ್ರು ದೋಣಿ ದಾಟ ಆಚೆ ಹೋಗೋದಿಕ್ಕೆ ಅಂತೇಳಿ.
ವಾವ್, ರಿವರ್ ಚಂದ ಕಾಣ್ತು.
ಈ ಟೈಮಲ್ಲಿ ನೋಡ್ಲು ಒಂಥರ ಚೆನ್ನಾಗಿ ಕಾಣಿಸ್ತಿಲ್ಲ ಬದಿ.
ಇನ್ನೋಡು ಅಮ್ಮ ಇದು.
ಮೊದಲು ಬತ್ತಿತ್ವಲ್ಲ ಇಲ್ಲಿ. ಹಾಂ, ಇಲ್ಲಿ ಮೇಲೆಲ್ಲ ಬತ್ತಿತ್ತು. ಅದು ಮಳೆಗಾಲದಲ್ಲಿ ಬತ್ತು ನೀರು. ಮೊದಲು ಕಾಯಂ ಇಲ್ಲೇ ದೋಣಿ ದಾಟ ಹೋಗ್ದಾಗಿತ್ತು ಆಚೆಗೆ. ಈಗ ಬ್ರಿಡ್ಜ್ ಆಗೋದಕ್ಕಿಲ್ಲ ನೋಡಿ. ಅಲ್ಲಿ ಚಂದ್ರ ಅವಾಗ ಚಿಕ್ಕದಾಗಿ ಕಾಣಿಸ್ತಾ ಇದ್ನಲ್ಲ, ಇವಾಗ ದೊಡ್ಡದಾಗಿ ಕಾಣಿಸ್ತಾ ಇದ್ದಾನೆ. ಇಲ್ಲೆಲ್ಲ ಮರಳು ತೆಗೆದು ಹಾಕಿದ್ದಾರೆ.
ನಂಗೆ ನಿಂಗೆ ಸ್ಟೋನ್ಸ್ ಎಲ್ಲಿ ಸಿಕ್ಕಿತ್ತೋಳು?
ನಾಗೆ ಸೊಪ್ಪ,
ಸ್ವಲ್ಪ
ಅದು ಗೇರ್ ಸೊಪ್ಪ. ಬಂಗಾರ ಮಕ್ಕಿಗೆ ಹೋದಾಗ ನೀ ಬಾ ಅಂದ್ರೆ ಬಂದಿಲ್ಲ.
ಬಂಗಾರ ಮಕ್ಕಿ, ಬಂಗಾರ ಮಕ್ಕಿಗೆ ನಾನು.
ಅದು ಬಂದಿತ್ತು, ಕಾರಲ್ಲೇ ಕುತ್ಕೊಂಡಿತ್ತು, ಕೆಳಗಿಳದಿದೆ. ಅಲ್ಲಿ ಸುತ್ತಲೂ ತೆಂಗಿನ ಮರದ ಮಧ್ಯದಲ್ಲಿ ಮನೆ ಎಷ್ಟು ಚಂದ ಕಾಣಿಸ್ತಿದ್ವು.
ಅಮ್ಮ
ತಂಪಾಗ್ತಲ್ಲ ನೀರಿಗಿಳಿದ್ರೆ.
ಹಾ, ಸ್ವಿಮ್ ಮಾಡೋ ಸರ್ ಆಗ್ತದೆ.
ಕಲ್ಲು ರಾಶಿ ಐತಿ ಇಲ್ಲಿ ನೀರಲ್ಲಿ.
ಹ್ಞೂ, ನಾನು ಹೌದಾ?
ಸೀದಾ ಮುಂದೋಗಡ ಗುಂಡಿ. ಹ್ಞೂ, ಮುಂದೆ ಕೆಳಗೆ ನೋಡೋಣ ಗುಂಡಿ ಇದ್ದು.
ಹಾ, ಈ ಕಲ್ಲಿದ್ದಿಲ್ಲ. ಮುಂದೆ ತನಕ ಮಾಡೋಕ್ಕಾಯ್ತು.
ರಾಶಿ ಮುಂದರು ಇಲ್ಲ ಅದು. ಅಲ್ಲೂ ಮಾಡಿದ್ದ ನೋಡು, ತುದಿವರೆಗೆ ಹೋಗಿ ನಿಂತ್ಕಮ್ಮಂಗೆ.
ಮಮ್ಮಿ
ಹೇಳು.
ಇಲ್ಲ ನೋಡು, ಪಟ್ಲೆಕಾಯಿ ಕಲ್ಲು. ಇಲ್ಲಿ ನೋಡಿ, ದೊಡ್ಡ ಲೆವೆಲ್ ಬಂದು ಅಲ್ಲಿ.
ಆ ಮನೆ ಮಾತ್ರ ನಂಗೆ ರಾಶಿ ಚಂದ ಕಾಣ್ತಿದ್ದು. ಲೈಟ್ ಎಲ್ಲ ಹಾಕಿದ್ದ, ಬರೆಯ ಕಲರ್ ಕಲರ್ ದೀಪ ಹಾಕಿದ್ದ.
ಹಾ.
ತೆಂಗಿನ ಮರದ ಮಧ್ಯದಲ್ಲಿ ತೆಂಗು ಸುತ್ತಲೂ ತೆಂಗಿನ. ಹಾಂ, ಹೋಪ.
ತಡಿಯಪ್ಪ, ನಾ ಇದು ಕಲೆಕ್ಟ್ ಮಾಡಿ.